ಇದೊಂದು ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಬಹುಶಃ ಇದು ಐತಿಹಾಸಿಕ ಕಾರ್ಯಕ್ರಮ ಅಂತಲಾದ್ರೂ ನಾನಾದ್ರೂ ಭಾವಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಇಂತಹ ಒಂದು ಹಳ್ಳಿನಲ್ಲಿ ಇವತ್ತು ನೀವು ಏನಾದ್ರೂ ಸರಿಯಾದ ರಿಯಲ್ ಕಾರ್ಯಕರ್ತರು ಬಂದಿದ್ದೀರ ಅಂತ ಬಿಟ್ಟು ಹೇಳಿದ್ರೆ ಇವತ್ತಿನ ಕಾರ್ಯಕ್ರಮ ಮಾತ್ರ ನಮಗೆ ನಮಗೆ ಬ- ತುಂಬಾ ಸಂತೋಷವನ್ನುಂಟು ಮಾಡಿದೆ. ನೀವಾಗಿ ನೀವು ಸೇನಾನಿಗಳಾಗಿ ಯಾವುದೇ ಒಂದು ಸಹಾಯವಿಲ್ಲದೆ ನಿಮ್ಮ ನಿಮ್ಮ ವಾಹನಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ನಮ್ಮ ಕುಮಾರಣ್ಣ ಗ್ರಾಮ ವಾಸ್ತವ್ಯವನ್ನು ಮಾಡಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಗ್ರಾಮದಲ್ಲೇ ಈ ಒಂದು ಸಭೆಯನ್ನ ಮಾಡಬೇಕು ಅಂತ ಬಿಟ್ಟೇಳಿ ಪಣ ತೊಟ್ಟ ಕಾರಣದಿಂದಾಗಿ ನಾವು ಇವತ್ತು ಈ ಒಂದು ಪ್ರ ಸಭೆಯನ್ನ ಮಾಡ್ತಾ ಇದ್ದೀವಿ. ಹಿಂದಾದ್ರೂ ಸಹ ನಮ್ಮ ಕುಮಾರಣ್ಣನವರು ಈ ಒಂದು ಹಳ್ಳಿಗೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರಲಿಲ್ಲ. ಅವರ ಮಕ್ಕಳ ಅವರ ಮಗನಾದತಕ್ಕಂಥ ನಿಖಿಲ್ ಕುಮಾರಣ್ಣನವರು ಬಂದಿದ್ದಾರೆ. ಬಹುಶಃ ಈ ಭಾಗದ ಎಲ್ಲ ತಾಲ್ಲೂಕಿನ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಸಹ ಈ ಒಂದು ಸಂತೋಷ ಸಲ್ಲುತ್ತೆ ಅಂತ ಬಿಟ್ಟು ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದ್ರೆ ನೀವು ಈ ಒಂದು ಸಭೆಯಲ್ಲಿ ನಿಮ್ಮ ಮಂದಹಾಸವನ್ನು ನೋಡಿದ್ರೆ ಈ ಒಂದು ಪಕ್ಷವನ್ನ ಮತ್ತೊಂದು ಸಾರಿ ಕಟ್ತೀವಿ ಅಂತ ಬಿಟ್ಟು ಹೇಳಿ ಭರವಸೆಯನ್ನು ಮೂಡಿಸಿದ್ದೀರಿ ನೀವು. ದಯವಿಟ್ಟು ನೀವೆಲ್ಲರೂ ಸಹ ಇವತ್ತು ಸೇನಾನಿಗಳಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನನ್ನೆಲ್ಲ ಮಿತ್ರರಾಗಿರ್ತಕ್ಕಂಥ ನಮ್ಮ ಮೀಡಿಯಾದವರು, ಪ್ರೆಸ್ನವರು ಬಂದಿದ್ದಾರೆ, ಎಲೆಕ್ಟ್ರಾನಿಕ್ ಮೀಡಿಯಾದವರು ಬಂದಿದ್ದಾರೆ. ನನ್ನೆಲ್ಲ ಬಂಧುಗಳಿಗೆ, ಕಾರ್ಯಕರ್ತ ಬಂಧುಗಳಿಗೆ ಅಭಿನಂದನೆಗಳು. ಅಭಿ ಪೊಲೀಸ್ ಸಿಬ್ಬಂದಿಯವರಿಗೆ ಸಹಕಾರ ಕೊಟ್ಟಂತಹ ಈ ಒಂದು ಸ್ಥಳೀಕರಿಗೆಲ್ಲರಿಗೂ ನನ್ನ ದೊಡ್ಡ ನಮನಗಳು. ನಾವು ನಾಲ್ಕು ಬಾರಿ ಎಲೆಕ್ಷನ್ ಅಲ್ಲಿ ಸೋತಿದ್ದೇವೆ. ನಾವು ನಾಲ್ಕು ಬಾರಿ ಎಲೆಕ್ಷನ್ ಅಲ್ಲಿ ಸೋತಿದ್ದೇವೆ. ಕಾರಣಗಳನ್ನು ಹುಡುಕಬೇಕಾಗಿದೆ. ನಮ್ಮಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ನಮ್ಮಲ್ಲಿರ್ತಕ್ಕಂಥ ಕಾರ್ಯಕರ್ತರು ಬೇರೆ ಯಾವ ಪಕ್ಷದಲ್ಲೂ ಇಲ್ಲ. ನಾವು ಹಳ್ಳಿಗೆ ಹೋದಾಗ ನಮ್ಮ ಕಣ ರಕ್ತದ ಕಣ ಕಣಗಳಲ್ಲೂ ಸಹ ನಾನು ಜೆ ಡಿ ಎಸ್ ಪಕ್ಷ ನಿರಾವ ಆರಾಧಿಸುತ್ತದೆ ಅಂತ ಬಿಟ್ಟು ಹೇಳಿ ಹೇಳ್ತಾ ಇರ್ತೀರಾ. ದಯವಿಟ್ಟು ಇದೇ ಒಂದು ಉತ್ಸಾಹವನ್ನ ಇದೇ ಒಂದು ಉತ್ಸಾಹವನ್ನ ಇಟ್ಕೋಬೇಕು. ನಾದಾದರೂ ನಮ್ಮ ಕುಮಾರಣ್ಣನವರು ನಮ್ಮ ಕುಮಾರಣ್ಣನವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಒಂದು ಹಿರಿಯೂರು ತಾಲೂಕಿಗೆ ವೇದಾವತಿ ನದಿಗೆ ಅಡ್ಡಲಾಗಿ ಸುಮಾರು ಇಪ್ಪತ್ತೆರಡು ಬ್ಯಾರೇಜ್ಗಳನ್ನ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಈ ಭಾಗದ ರೈತರಿಗೆ ಎಲ್ಲರಿಗೂ ಅನುಕೂಲವಾಗಿದೆ. ಧರ್ಮಪುರದ ಕೆರೆಗೆ ನೀರನ್ನು ಉಣಿಸ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ದಯವಿಟ್ಟು ನಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೇವೆ ಅಂತ ಬಿಟ್ಟು ಹೇಳಿ ನನ್ನ ಭಾವನೆ. ನಮ್ಮ ಯುವ ನಾಯಕರು ನಮಗೆ ಇಲ್ಲಿಯವರೆಗೂ ಸಹ ನಮಗೆ ಒಳ್ಳೆಯ ಯುವ ನಾಯಕರು ಸಿಕ್ಕಿದ್ದಾರೆ. ಈ ಯುವ ನಾಯಕರು ಭರವಸೆಯ ನಾಯಕರಾಗಿ ನಮ್ಮನ್ನು ಆರಾಧಿಸ್ತಾ ಇದ್ದಾರೆ. ನಾವು ಇವರ ನೇತೃತ್ವದಲ್ಲಿ ಸಹ ಪಕ್ಷವನ್ನು ಕಟ್ಟೋಣ. ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮುಂದಿನ ಬಾರಿ J D S M L ಎವನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಪಣವನ್ನು ತೋಡಬೇಕು ಅಂತ ಬಿಟ್ಟು ಹೇಳಿ ನಾವು ಪಣವನ್ನು ತೋಡೋಣ. ಹಾಗಾಗಿ ಪ್ರತಿಯೊಬ್ಬರು ಸಹ ಇಂದಿನಿಂದಲೇ ಸೈನಿಕರಂತೆ ಎಲ್ಲಿದ್ರಪ್ಪ ಇವರು ಜೆ ಜೆ ಡಿ ಎಸ್ನವರು ಅಂತ ಬಿಟ್ಟು ಹೇಳಿ ನೀವೆಲ್ಲರೂ ಸಹ ಬೂತ್ ಮಟ್ಟದಲ್ಲಿ ಕಮಿಟಿಗಳನ್ನು ಮಾಡಿಕೊಂಡು ಪಂಚಾಯಿತಿ ಮಟ್ಟದಲ್ಲಿ ಪಕ್ಷವನ್ನು ಸದೃಢಗೊಳಿಸಲು ಸಹ ನಾನಾದರೂ ಸಹ ನಿಖಿಲಣ್ಣನವರ ಆಶೀರ್ವಾದದಿಂದ ನಿಮ್ಮ ಮುಂದೆ ಬರ್ತಿದ್ದೇನೆ. ದಯವಿಟ್ಟು ನೀವೆಲ್ಲರೂ ಸಹ ಈ ಒಂದು ಪಕ್ಷವನ್ನು ಕಟ್ಟೋಣ, ಈ ಒಂದು ಪಕ್ಷವನ್ನು ಬೆಳೆಸೋಣ ಅಂತ ಬಿಟ್ಟು ಹೇಳಿ ಕೇಳ್ತಾ ಇದ್ದೀನಿ. ಹಾಗಾಗಿ ತಾವೆಲ್ಲರೂ ಸಹ ನೀವೆಲ್ಲರೂ ಸಹ ಈ ಒಂದು ಹಳ್ಳಿನಲ್ಲಿ ಇಷ್ಟು ವಿಜೃಂಭಣೆಯಿಂದ ಬಹುಶಃ ನಾವು ಗ್ರಾಮೀಣ ಭಾಗದಲ್ಲಿ ಮಾಡಿರ್ತಕ್ಕಂಥ ಉದ್ದೇಶ ಹಿರಿಯೂರಿನಿಂದ ಇಲ್ಲಿಯವರೆಗೂ ಸಹ ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಿದ್ದೀರಿ. ಈ ಹಬ್ಬದ ವಾತಾವರಣ ನೀವು ಎಲ್ಲ ಟೌನ್ನಲ್ಲಿ ನಾವು ಯಾವುದೋ ಒಂದು ಕಲ್ಯಾಣ ಕಲ್ಯಾಣ ಮಂಟಪದಲ್ಲಿ ಮಾಡಿದ್ರೆ ಸಿಗ್ತಿರ್ಲಿಲ್ಲ ಈ ಒಂದು ಖುಷಿ. ನಾವಾದರೂ ಸಹ ಒಂದು ಹಳ್ಳಿಯ ಭಾಗದಲ್ಲಿ ನಮ್ಮ ಕುರ ಕುಮಾರಣ್ಣನವರು ಗ್ರಾಮ ವಾಸ್ತವ್ಯವನ್ನು ಮಾಡ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಹಳ್ಳಿಯ ಭಾಗದಿಂದಲೇ ಸಹ ನಾವು ಇದನ್ನು ಮುಂದುವರಿಸಬೇಕು ಅಂತ ಒಂದು ಪಣವನ್ನು ತೊಟ್ಟು ನಾವು ಮುಂದೆ ಬಂದಿದ್ದೇವೆ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದವಿರಲಿ. ನಿಮ್ಮೆಲ್ಲರೂ ನಿಮ್ಮೆಲ್ಲರ ಒಂದು ಆಶೀರ್ವಾದವಿದ್ದರೆ ಮುಂದಿನ ಸಾರಿ ನಾವು J D S M L A ಆಗಿ ಗೆಲ್ಲುವುದಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕಗಳಿರುವುದಿಲ್ಲ ಅಂತ ಬಿಟ್ಟು ಹೇಳಿ ನಿಮ್ಮೆಲ್ಲರನ್ನ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ದಯವಿಟ್ಟು ಈಗಾಗಲೇ ಸಾಕಷ್ಟು ಸಮಯ ಆಗಿದೆ. ನಮ್ಮ ಕುಮಾರಣ್ಣನವರು ರೈತರಿಗೆ ಸಾಲ ಸಾಲ ಮನ್ನಾ ಮಾಡಿದರು, ಎಲ್ಲ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟರು, ಹಳ್ಳಿ ಹಳ್ಳಿಗೆ ಗ್ರಾಮ ವಾಸ್ತವ್ಯಗಳನ್ನು ಮಾಡಿದರು, ಅನೇಕ ಕಡೆ ಸ್ಕೂಲ್ ಬಿಲ್ಡಿಂಗ್ಗಳನ್ನು ಮಾಡಿದರು, ಎಲ್ಲ ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಿದ್ರು. ಬಹುಶಃ ಈ ರಾಜ್ಯ ಕಂಡಂತಹ ಅತಿ ಜನಪ್ರಿಯ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅದು ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ. ಈ ದೇಶ, ಈ ಒಂದು ರಾಜ್ಯದ ಉತ್ತುಂಗ ಉತ್ತುಂಗ ಪದವಿಗೆ ಏರತಕ್ಕಂಥ ನಮ್ಮ ದೇವೇಗೌಡಾಜಿಯವರ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ನಾವು ಮುಂದಿನ ಸಾರಿ ನಮ್ಮ ನಿಖಿಲಣ್ಣನವರ ನೇತೃತ್ವದಲ್ಲಿ ಈ ಪಕ್ಷವನ್ನು ಸದೃಢಗೊಳಿಸಬೇಕು ಅಂತ ಬಿಟ್ಟು ಹೇಳಿ ನಾವು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಬಿಟ್ಟು ಹೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇನ್ನೊಂದು ಇನ್ನೊಂದು ವಿಷಯವನ್ನು ನಾನು ಹೇಳೋದಕ್ಕೆ ಬರ್ತಾ ಇದ್ದೀನಿ. ಬಹುಶಃ ಬಹುಶಃ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನಾಲ್ಕು ದಿನ ಇರಬೇಕಾದಾಗ ನನಗೆ ಟಿಕೆಟ್ಗಳನ್ನು ಕೊಟ್ಟರು. ಹದಿನಾಲ್ಕು ದಿನ ಇರಬೇಕಾದಾಗ ಟಿಕೆಟನ್ನು ಕೊಟ್ಟು ನಮ್ಮ ಕೆಲವರ ಕುತಂತ್ರದಿಂದಾಗಿ I T ರೈಡಿಯನ್ನು ಮಾಡಿಸಿ ನನ್ನನ್ನು ಮುಂದುವರಿದ ರೀತಿಯಲ್ಲಿ ಮಾಡಿದರು. ಆದಾಗ್ಯೂ ನಾನು ನಾನು ನಿರಾಶನಾಗಿಲ್ಲ. ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ನನಗೆ ಕೊಟ್ಟಿದ್ದಾರೆ, ಆದರೂ ನಿಮ್ಮ ಜೊತೆಗಿರ್ತೀನಿ ಅಂತ ಬಿಟ್ಟು ಹೇಳಿ ಪಣವನ್ನು ತೊಟ್ಟಿದ್ದೀರಿ. ಆ ಒಂದು ಹಿನ್ನೆಲೆಯಲ್ಲಿ ಇಪ್ಪತ್ತ್ಮೂರು ಇದೇ ರೀತಿಯಾಗಿ ಮುಂದುವರೆದ್ರೆ ಮುಂದೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಹದಿನಾಲ್ಕು ಪಕ್ಕದ ಪಕ್ಕದ ಶಿರಾ ತಾಲೂಕು ಅಭ್ಯರ್ಥಿ ಅಂತ ಉಗ್ರೇಶಣ್ಣನೂ ಬಂದಿದ್ದಾರೆ. ಅವರಿಗೂ ಸಹ ನಾವು ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಎರಡು ಸಾವಿರದ ಇಪ್ಪತ್ತ್ಮೂರರ ಕಹಿ ಘಟನೆಯನ್ನು ಮರಿಬೇಕು. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮದೇ ಆದ ಎಮ್ ಎಲ್ ಎಗಳನ್ನು ಸ್ಥಾಪಿಸಬೇಕು ಅಂತ ಬಿಟ್ಟೇಳಿ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನಂದ ನಾನಾದರೂ ಸಹ ಯಾವುದೇ ಧೃತಿಗೆಟ್ಟಿಲ್ಲ. ಅನೇಕ ಚೀಫ್ ಇಂಜಿನಿಯರ್ ಆಗಿದ್ದಾಗಲೂ ಸಹ ಈ ಒಂದು ಕ್ಷೇತ್ರಕ್ಕೆ ಸಾಕಷ್ಟು ಕುಮಾರಣ್ಣನ ಆಶೀರ್ವಾದದಿಂದ ಕೆಲಸ ಮಾಡಿಕೊಟ್ಟಿದ್ದೀವಿ. ಆ ಒಂದು ಕೈ ಹಿಡಿದೇ ಹಿಡಿತೈತೆ ಅಂತ ಬಿಟ್ಟು ಹೇಳಿ ನನಗಾದ್ರೂ ಭಾವನೆ ಇದೆ. ನಿಮ್ಮಂತಹ ಸೈನಿಕರು ಇದ್ದಾಗ ಯಾವುದೇ ಯುದ್ಧವನ್ನಾದರೂ ಗೆಲ್ಲಬಹುದು ಅಂತ ಬಿಟ್ಟು ಹೇಳಿ ನಾನು ಅರ್ಥಕೊಂಡಿದ್ದೀನಿ. ದಯವಿಟ್ಟು ಮುಂದಿನ ಚುನಾವಣೆಗೆ ನಾವು ಸಜ್ಜಾಗೋಣ ಅಂತ ಹೇಳಿ ನಮ್ಮ ನಿಖಿಲ್ ಕುಮಾರಣ್ಣನ ಸಾಹಿತ್ಯದಲ್ಲಿ ಸಾರಥ್ಯದಲ್ಲಿ ನಾವು ಪಕ್ಷವನ್ನು ಕಟ್ಟೋಣ ಅಂತ ಬಿಟ್ಟೇಳಿ ನಿಮ್ಮೆಲ್ಲರನ್ನ ಕೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.